ಮೊದಲನೇದಾಗಿ ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ಇವತ್ತಿನ ದಿನ ನಾನು ಅಪ್ಪು ಸರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ಆ ದೇವರಿಗೂ ದಾನವರಿಗೂ ಆಗಿನ ಕಾಲದಲ್ಲಿ ಜಗಳ ಇತ್ತು. ಆ ದೇವರಿಗೂ ದಾನವರಿಗೂ ಆಗಿನ ಕಾಲದಲ್ಲಿ ಜಗಳ ಇತ್ತು. ಅದೇ ಸಮಯ ಕುಂಭಮೇಳದಲ್ಲಿ ನಾ ಕನಿ ಅಮೃತವಿತ್ತು. ಅದನ್ನೇ ಮಾಡ್ಕೊಂಡ್ಬಿಟ್ರು ನಮ್ ಜನಗಳೆಲ್ಲ ಅವ್ರವ್ರ ಸತ್ತು. ಆದ್ರೆ ನಿಜವಾಗ್ಲೂ ಅಮೃತ ಕುಡ್ದಿದ್ದು ನಮ್ ಕರ್ನಾಟಕದ ಮುತ್ತು. ಕುಂಭಮೇಳ ನಡೆದಿದ್ದು ಪ್ರಯಾಗ್ರಾಜು, ಕುಂಭಮೇಳ ನಡೆದಿದ್ದು ಪ್ರಯಾಗ್ರಾಜು. ಅದೇ ಗಂಗೆ ಸ್ನಾನ ಮಾಡ್ಕೊಂಡ್ ಬರ್ತಡೆ ಮಾಡ್ಕೊಂತವ್ರು ನೋಡ್ರಿ ನಮ್ ಪುನೀತ್ ರಾಜು. ಇಲ್ಲಿ ಎಲ್ಲಾರ್ ಮನೇಲೂ ಇರುತ್ತೆ ಬೆಳಕಿನ ಬಲ್ಪು, ಇಲ್ಲೆಲ್ಲಾರ್ ಮನೇಲೂ ಇರುತ್ತೆ ಬೆಳಕಿನ ಬಲ್ಪು. ಅದಕ್ಕೆ ಅಪ್ಪು ಸರ್ ತರ ಗೊತ್ತಲ್ದಿಂದಂಗೆ ಮಾಡ್ರಿ ಹೆಲ್ಪು. ಹಾಗೆ ನಾನು ಎಲ್ಲೋದ್ರೂ ಒಂದ್ ಮಾತನ್ನ ಎಲ್ಲೂ ಬಿಟ್ಟಿಲ್ಲ, ಇವತ್ತು ಹೇಳಕ್ ಇಷ್ಟಪಡ್ತೀನಿ. ನನ್ನ ಮನ್ಸು
ಹೋದ ವರ್ಷ ಇದೇ ಹೇಳಿದೆ.
ಸುಮ್ಮನೆ ಯಾಕ ಹೇಳ.
ನನ್ನ ಮನ್ಸು ಸಮಾಧಾನಕ್ಕೋಸ್ಕರ ಅಂದ್ರು ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. State full status, district full demand, all over India trending, ಈ ನಮ್ ದೊಡ್ಡ ಮನೆ ಬ್ರ್ಯಾಂಡು. ಹುಟ್ಟಿದ್ದು ಅಪ್ಪವಾಗೆ, ಬೆಳೆದಿದ್ದು ಯುವರತ್ನನಾಗಿ, ಬದುಕಿದ್ದು ರಾಜ್ಕುಮಾರರಾಗಿ. ಯಾವುದೇ ಸ್ಟೆಪ್ ಆದ್ರೂ ಸಿಂಗಲ್ ಟ್ಯಾಕಲ್ ಮುಗಿಸಿ ನಮ್ಮ ನಾಟ್ಯ ಚಕ್ರವರ್ತಿ. ಡೂಪಿಲ್ದ ಮುಗಿಸೋ ಏಕೈಕ ಕಲಾವಿದ ಸಾಹಸ ರತ್ನ, ಯಾವುದೇ ಕಾಂಟ್ರವರ್ಸಿ ಇಲ್ದವರ ರಾಜ ರತ್ನ. 64 ವಿದ್ಯೆಗೆಲ್ಲ ಇರೋರೊಬ್ಬರೇ ಬಸ್ಸು, ಅವರೇ ನಮ್ಮ ಅಪ್ಪು ಬಾಸು. ಹಿಂದೆ ಹುಟ್ಟಿಲ್ಲ ಮುಂದೆ ಹುಟ್ಟಲ್ಲ, ಕರುನಾಡು ಕೊಂಡ ಅಜ್ಜತ್ತ ಶತ್ರು ನಗುಮುಖದ ಒಡೆಯ, ನೊಂದವ್ರ ಮನೆ ನಂದಾದೀಪ ಈ ನಮ್ಮ ಪರಮಾತ್ಮ. ಕರ್ನಾಟಕ ರತ್ನ Doctor Puneeth Rajkumar and Doctor Rajkumar, power star Puneeth Rajkumar, ಕಲಿಯುಗದ ಒಡೆಯನಿಗೆ, ಮುತ್ತು ರಾಜನಿಗೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.